ನಮಸ್ಕಾರ ನನ್ನ ಎಲ್ಲ ಪ್ರೀತಿಯ ಬಂಧುಗಳೇ. ಸೊ ನೋಡಿ, ನೀವು ಇನ್ನೂ ಯಾರ್ಯಾರು ನನ್ನ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತೀನಿ. ಸೊ ನೋಡಿ, ಆದಷ್ಟು ನಿಮ್ಮ ಎಲ್ಲ ಕೆಲಸ ಕಾರ್ಯಗಳ ಕಡೆ ಗಮನ ಏನು ಕೊಡ್ತಿರಲ್ಲ, ಹಾಗೆ ನಿಮ್ಮ ಆರೋಗ್ಯದ ಕಡೆ ಕೂಡ ಗಮನ ಕೊಡ್ರಿ. ಪ್ರತಿದಿನ ನಿಮ್ಮ ಆರೋಗ್ಯ ಚೆನ್ನಾಗಿರ್ಬೇಕಂದ್ರೆ ಯೋಗ ಮಾಡ್ರಿ, ಧ್ಯಾನ ಮಾಡ್ರಿ ಮತ್ತು ಇಂಥ ಒಂದು ಸುತ್ತಮುತ್ತಲಿನ ಪರಿಸರದಲ್ಲಿ ನೀವು ಎಲ್ಲ ವಾಯುವಿಹಾರ ಮಾಡ್ರಿ ಅಂತ ಹೇಳ್ತೀನಿ. ಸೊ ನೋಡಿ ಬಂಧುಗಳೇ, ನಾನಿವತ್ತು ನಿಮಗೆ ಹೇಳಲಿಕ್ಕೆ ಬರ್ತಾ ಇರೋ ವಿಷಯ ಏನಪ್ಪಾ ಅಂದ್ರೆ, ಸೊ ನೋಡಿ, ನನ್ನ ನೋಡ್ಬೋದು ನೀವು, ಇವತ್ತು ನಾನು ಈ ಒಂದು ಕರುಂಗುಲಿ ಮಾಲೆಯನ್ನ ಧರಿಸಿದ್ದೇನೆ. ಈ ಮಾಲೆಯನ್ನ ಧರಿಸಿದ್ರೆ ತುಂಬಾ ಒಳ್ಳೆಯ ಪ್ರಯೋಜನ ಇದೆ. ಏನು ಪ್ರಯೋಜನಪ್ಪ ಅಂದ್ರೆ, ಏನಾದರೂ ನಮಗೆ ಕೆಟ್ಟ ವಿಚಾರಗಳು ಬರುವುದಿಲ್ಲ, ಒಳ್ಳೆಯ ನಿದ್ರೆ ಬರುತ್ತೆ, ಯಾರಾದರೂ ಮಾಟ ಮಂತ್ರ ಮಾಡಿಸಿದ್ರೆ ಅದು ನಮಗೆ ತಟ್ಟೋದಿಲ್ಲ. ಅಷ್ಟೇ ಅಲ್ಲದೆ ಕರುಂಗುಲೆ ಮಾಲೆಯನ್ನ ಧರಿಸೋದ್ರಿಂದ ನಮ್ಮ ದೇಹದಲ್ಲಿ ಪಾಸಿಟಿವ್ ಎನರ್ಜಿ ಇರುತ್ತೆ. ಅಷ್ಟೇ ಅಲ್ಲದೆ ಆರ್ಥಿಕವಾಗಿ ನಾವು ಪ್ರಬಲರಾಗ್ಬೋದು. ಅಷ್ಟೇ ಅಲ್ಲದೆ ನಮ್ಮ ಒಂದು ಆರೋಗ್ಯವು ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ನಮ್ಮ ಮನೆಯವರು ಕೂಡ ಚೆನ್ನಾಗಿರ್ತಾರೆ. ಇದನ್ನು ಹಾಕೊಳ್ಳೋದ್ರಿಂದ ಎಲ್ಲಾ ಕೆಲಸ ಕಾರ್ಯಗಳು ಆಗುತ್ತೆ ಅಂತ ಹೇಳ್ತೀನಿ. ಸೊ ನೋಡಿ, ಅನೇಕ ವೆಬ್ಸೈಟ್ಗಳು ಹೇಳ್ತಾರೆ, ಈ ತರದ ವೆಬ್ಸೈಟ್ ನಲ್ಲಿ ಹೋಗಿ ನೀವು ಇಲ್ಲಿ ಪರ್ಚೇಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾರೆ. ಆದ್ರೆ ನಾನು ನಿಮಗೆ ಒಳ್ಳೆಯ ಒಂದು ವೆಬ್ಸೈಟ್ ಅನ್ನ ಹೇಳ್ತಾ ಇದ್ದೀನಿ. ಅದು ಬಂದ್ಬಿಟ್ಟು ಆತಿ ಯೋಗ. ನೀವು ಹೋಗ್ಬೇಕು ಗೂಗಲ್ ಅಥವಾ ಕ್ರೋಮ್ ಆ್ಯಪ್ಗೆ, ಆತಿ ಯೋಗ ಅಂಡ್ ಲೈಫ್ ಅಂತ ಗೂಗಲ್ನಲ್ಲಿ ಸರ್ಚ್ ಮಾಡಿ, ಟೈಪ್ ಮಾಡಿ. ಅಲ್ಲಿ ಅನೇಕ ಒಂದು ಕರಂಗುಲಿ ಮಾಲ ನಿಮಗೆ ಯಾವ ಒಂದು ಸೈಜ್ ನಲ್ಲಿ ಬೇಕೋ ಆ ಸೈಜ್ ನಲ್ಲಿ ಸಿಗುತ್ತೆ. 8 mm ಇರ್ಬೋದು, 6 mm ಇರ್ಬೋದು, 4 mm, ಹೀಗೆ ನಿಮಗೆ ಯಾವ ಸೈಜ್ ನಲ್ಲಿ ಬೇಕೋ ಆ ಒಂದು ಸೈಜ್ ನಲ್ಲಿ ಈ ಒಂದು ಕರುಂಗಲಿ ಮಾಲ ಸಿಗುತ್ತೆ. ಇದು ಸದ್ಯ ಈಗ ಇರೋದು 6 mm, ಅಂದ್ರೆ 6 mm ಲೆಂತ್ ನಲ್ಲಿ ಇದು ಇರುತ್ತೆ. ಸೊ ನೋಡಿ, ಇದು ಕರುಂಗಲಿ ಮಾಲ ನಾ ಏನು ಒಂದು ಆತಿ ಯೋಗ ಅಂಡ್ ಲೈಫ್ ಹೇಳಿದೆನಲ್ಲ, ಇದು ನಮ್ಮ ಗೋಕುಲ್ ಸರ್ ಅಂತ. ನೀವು ಇನ್ಸ್ಟಾಗ್ರಾಮ್ ನಲ್ಲಿ ಬೇಕಾದ್ರೆ ಸರ್ಚ್ ಮಾಡಿ, ಗೋಕುಲ್ ಯೋಗ ಅಂತ. ಇವರ ನಾವು ಊರಿಗೆ ಹೋಗಿ ಬಂದಿದ್ದೀನಿ. ತಮಿಳ್ನಾಡು ಹತ್ರ ಇವ್ರ ಊರಿದೆ. ಅಲ್ಲೇ ಒಂದು ವಾರ ಇದ್ದು ಕೂಡ ಬಂದಿದ್ದೇನೆ. ತುಂಬಾ ಒಳ್ಳೆಯ ಒಂದು ಕರುಂಗುಲಿ ಮಾಲೆಯನ್ನ ಇವರು ರೆಡಿ ಮಾಡಿಕೊಡ್ತಾರೆ. ಅಷ್ಟೇ ಅಲ್ಲದೆ ಶಾಪ್ ನಲ್ಲಿ ಕೇವಲ ಡೈರೆಕ್ಟ್ ಆಗಿ ನಮಗೆ ಹೋಮ್ ಡೆಲಿವರಿ ಮಾಡ್ತಾರೆ. ಆದ್ರೆ ಇವರು ತಯಾರು ಮಾಡಿ ದೇವಸ್ಥಾನದಲ್ಲಿ ಪೂಜೆ ಮಾಡಿ ಇದಕ್ಕೆ ಒಳ್ಳೆಯ ಶಕ್ತಿಯನ್ನ ತುಂಬಿರ್ತಾರೆ, ಒಳ್ಳೆಯ ಎನರ್ಜಿ ಇರುತ್ತೆ. ಈ ತರದ ಕರುಂಗುಲಿ ಮಾಲೆಯನ್ನ ಧರಿಸೋದ್ರಿಂದ, ಈ ಒಂದು ವೆಬ್ಸೈಟ್ ನಲ್ಲಿ ನೀವು ತರಿಸ್ಕೊಳ್ಳೋದ್ರಿಂದ ರೇಟು ಕೂಡ ತುಂಬಾ ಕಡಿಮೆ ಇದೆ. ಎಲ್ಲಾ ಒಂದು ವೆಬ್ಸೈಟ್ಗಿಂತ ಇದು ರೇಟು ಕಡಿಮೆ ಇದೆ. ಅದಕ್ಕೋಸ್ಕರ ಈ ಒಂದು ಕರುಂಗಲಿ ಮಾಲೆಯನ್ನ ಧರಿಸ್ಕೊಳ್ಳಿ, ನಿಮ್ಮ ಆರೋಗ್ಯವನ್ನ ಚೆನ್ನಾಗಿಟ್ಕೊಳ್ಳಿ. ಆದಷ್ಟು ಇತ್ತೀಚಿನ ದಿನಗಳಲ್ಲಿ ಏನಾಗ್ತಾ ಇದೆಯಪ್ಪ ಅಂದ್ರೆ ಬರೀ ಟೆನ್ಷನ್, ನಾವು ಕೆಲಸ ಕಾರ್ಯಗಳ ಕಡೆ ನಮ್ಮ ಒಂದು ಆರೋಗ್ಯವನ್ನೇ ನಾವು ಮರ್ತು ಬಿಟ್ಟಿದೀವಿ. ಅದಕ್ಕೋಸ್ಕರ ಎಲ್ಲರೂ ನಿಮ್ಮ ಕೆಲಸ ಮಾಡ್ರಿ, ಮಾಡೋದ್ ಬೇಡ ಅಂತ ನಾನು ಹೇಳ್ತಾ ಇಲ್ಲ. ನಿಮ್ಮ ಕೆಲಸಗಳ ಮಧ್ಯೆನೆ ನಿಮ್ಮ ಆರೋಗ್ಯವನ್ನ ಚೆನ್ನಾಗಿ ಇಟ್ಕೊಳ್ಳಿ, ನಿಮ್ಮ ಮನೆಯವ್ರ ಜೊತೆ ಚೆನ್ನಾಗಿ ಮಾತಾಡಿಸಿ, ಎಲ್ಲರ ಜೊತೆ ನಕ್ಕಂತ ಬೆರೀರಿ, ಯಾರ ಜೊತೆನೂ ದ್ವೇಷ ಇಟ್ಕೋಬೇಡಿ, ಯಾರ ಜೊತೆನೂ ಕೋಪ ಮಾಡ್ಕೋಬೇಡಿ ಅಂತ ಹೇಳ್ತೀನಿ. ಎಲ್ಲರೂ ಧನ್ಯವಾದಗಳು. ಸೊ ನೋಡಿ, ಇದೇ ತರಹದ ಒಂದು ಮಾಹಿತಿಗಾಗಿ ಮತ್ತು ಯೋಗದ ಸಲಹೆಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಆದ ಕಿನ್ನಾಳ ಯೋಗಿ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮ ಸಹಾಯ ಸಹಕಾರ ನಮಗೆ ಇದೇ ತರ ಇರಲಿ ಅಂತ ಕೇಳ್ಕೊಂತೀನಿ. ಧನ್ಯವಾದಗಳು. ಶುಭ ದಿನ.